So hello dreamers, welcome back to my channel with a new day of my life. ನನ್ನ ಬದುಕಿನ ಮತ್ತೊಂದು ಹೊಸ ಅಧ್ಯಾಯಕ್ಕೆ ಸ್ವಾಗತ ಸುಸ್ವಾಗತ. ಹೊಸ ವಿಷಯ ಏನಂದ್ರೆ, ಒಂದು ಚಾನಲ್ ಈಗ ಒಂದು YouTube ದಾಗ ಒಂದು ಚಾನಲ್ ಇದು ಅಲ್ಲಿಲ್ಲ ಅಂದ್ರೆ ಏನು ಮಾಡ್ಬೇಕು ಗೊತ್ತಾನ? The best idea, ಮತ್ತೊಂದು ಚಾನಲ್ ಮಾಡಿ ರೆಡಿ ಮಾಡ್ಬೇಕು,
कितने तेजस्वी लोग हैं हमारे पास, कितने शानदार विचार रखते हैं जी।
ಮತ್ತೊಂದು ಚಾನಲ್ ಮಾಡ್ಬೇಕು. ಸೊ ನಾ ಮಾಡ್ತಿರೋದು ಈಗ ಅದೇ. ಅಂದ್ರೆ ಮೊದಲೇ ಚಾನಲ್ ಮಾಡಿದ್ದೆ, ಈ ಚಾ ಈ ಚಾನಲ್ಗಿಂತ ಮೊದಲು ಆ ಚಾನಲ್ ಕ್ರಿಯೇಟ್ ಮಾಡಿದ್ದೆ ನಾನು. ಆ್ಯಕ್ಚುಲಿ ಆ ಚಾನಲ್ನ ಟೆಕ್ ವಿಡಿಯೋ ಮಾಡ್ಬೇಕಂತ ಮಾಡಿದ್ದೆ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಈ ನಮ್ಮ ಅಂಬಿಯಾ ಕಿರಣನ್ ಸಂಬಂಧ, ಅಂದ್ರೆ ಅವ್ರ ಸಂಬಂಧ ಅಂತಲ್ಲ, ಸೊ ನಾ ಮಾಡ್ದಕ್ಕೆಲ್ಲ ನಗೋರು, ಬಟ್ ಕಂಟಿನ್ಯೂ ಮಾಡೋದಲ್ಲ ಅದ್ರಾಗ. ಸೊ ಕಂಟೆಂಟ್ಸ್ ಮಾಡಿದೆ, ಆಮೇಲೆ ಮಾಡೋಕ್ಕಾಗಲಿಲ್ಲ. ಇದೇ ವ್ಲಾಗ್ ಚಾನಲ್ದಾಗ ಒಂದಿಷ್ಟು ಬಾಯ್ ಬಡ್ಕೊಂಡೆ, ಈಗ ಹೆಂಗೆ ಬಡ್ಕೋಗೈತಿ ನನಗೆ. ಸೊ ಕನ್ಸಿಸ್ಟೆನ್ಸಿ ಇರ್ಲಾರ ಸಂಬಂಧ ಗ್ರೋ ಆಗಲಿಲ್ಲ. ಗೊತ್ತೈತಿ ನನ್ಗೆ ಏನು ಮಾಡ್ಬೇಕಂತ ಗೊತ್ತೈತಿ, ಬಟ್ ಮಾಡೋಕ್ಕಾಗವಲ್ದು. ಹಣೆ ಬರ ನೋಡ್ರಿ, ಕೆಲವೊಬ್ರು ಹೆಂಗೆ ಮಾಡ್ಬೇಕಂತ ಗೊತ್ತಿಲ್ಲ, ಬಟ್ ನನಗೆ ಗೊತ್ತೈತಿ ಏನು ಮಾಡ್ಬೇಕಂತೇಳಿ, ಬಟ್ ಮಾಡೋದಾಗಲಾಗೈತಿ. ಸೊ ಕಂಟಿನ್ಯೂ ಮಾಡ್ಬೇಕಂತೇಳಿ ಈಗ ಮತ್ತೆ ಮಾಡಿ ಮಾಡ್ಲಿಕತ್ತೀನಿ. ಸೊ ಆ ಚಾನಲ್ದಾಗ ಟೆಕ್ ಚಾನಲ್ ಫಸ್ಟ್ ಹಿಡಿದು ಫಸ್ಟ್ ನಾ YouTube ಇಗೆ YouTube ನೋಡಕತ್ತ ಹಿಡಿದು ಫಸ್ಟ್ ನನಗಿರೋದು ಟೆಕ್ ಚಾನಲ್ ಒಂದು ಮಾಡ್ಬೇಕು ನಾನು ಅಂಥೇಳಿ. ಅದಕ್ಕೆ ಆ ಚಾನಲೇ ನಾನು ಫಸ್ಟ್ ಕ್ರಿಯೇಟ್ ಮಾಡಿದ್ದೆ, I think so. ಹ್ಞೂ ಅದೇ ಚಾನಲ್ ಮಾಡಿದ್ದಿರ್ಬೇಕು. ಸೊ ಆ ಚಾನಲ್ದಾಗ ಒಂದಿಷ್ಟು ವೀಡಿಯೋ ಮಾಡಿದ್ವಿ ಮಾಡಿದ್ದೆ. ಬಟ್ ಈಗ ಅದೇ ಸ್ವಲ್ಪ ಹೊಸದಾಗಿ ಮತ್ತು ಹೊಸದಾಗಿ ರೀಲಾಂಚ್ ಮಾಡತ್ತೀನಿ, ಹೊಸದು ಅಬೌಟ್ your things ಅಂತೇಳಿ, ಎ ವೈ ಟಿ ಹೊಸ ಹೆಸರು. ಮೊದಲು your YouTube channel with Shiva ಅಂತಲೂ ಇಟ್ಟಿದ್ದೆ ನಾನು ಅದಕ್ಕೆ. ಸೊ ಅವಾಗ ಟಾಪಿಕ್ಕು ಇದು ಸಿಮಿಲರ್ ಇದೇ ಹೇಳಿದ್ದೆ. ಅಂದರೆ ನಿಮಗೇನಿಲ್ಲ ಗೊತ್ತಿಲ್ಲ ಅಂದ್ರೆ ಕಮೆಂಟ್ ಮಾಡಿರಿ, ನಾನು ಅದ್ರ ಬಗ್ಗೆ ರಿವ್ಯೂಸ್ ಮಾಡ್ತೀನಿ, ಇನ್ಫಾರ್ಮೇಷನ್ ಕೊಡ್ತೀನಿ ಅಂತೇಳಿ. ಅದಕ್ಕೆ your YouTube channel with Shiva ಅಂತೇಳಿ ಇಟ್ಟಿದ್ದೆ. ಸೊ ಈಗ ಈಗ ಅದನ್ನೇ ಸ್ವಲ್ಪ ಡಿಫ್ರೆಂಟಾಗಿ ಇದು ಮಾಡಿ ಎ ವೈ ಟಿ ಅಂತೇಳಿ ಇಟ್ಟೀನಿ, ಅಬೌಟ್ your things ಅಂತೇಳಿ. ಸೊ ಅದಕ್ಕೆ ನೀವೆಲ್ಲರೂ ಏನು ಮಾಡ್ಬೇಕು ಗೊತ್ತನ, YouTube ದಾಗ ಹೋಗಿ, ಅಂದರೆ YouTube ದಾಗ ಇದ್ರಲ್ಲ, ಈ ವಿಡಿಯೋ ನೋಡತ್ತಿರಲ್ಲ, ಅಬೌಟ್ your things ಅಂತೇಳಿ ಒಂದು ಚಾನಲ್ ಐತಿ. ಸೊ ಅದು shivashnkar ಅಂತೇಳಿ ಅವ್ರದ್ದೇ ಚಾನಲ್. ಸೊ ಹೋಗಿ ಇಂಟ್ರೆಸ್ಟ್ ಇದ್ದವ್ರು ಸಬ್ಸ್ಕ್ರೈಬ್ ಮಾಡ್ಬೋದು.
Why why I don't understand.
So ಕೆಲವೊಂದು ಅದ್ಭುತವಾದ ಕಂಟೆಂಟ್ಗಳನ್ನು ಮಾಡಬೇಕನ್ನೋ ಐಡಿಯಾ ನಮ್ಮಲ್ಲಿ ಐತಿ. ಸೊ ಸಾಧ್ಯವಾದರೆ ಸಹಕರಿಸಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಆ ಚಾನಲ್ನ ಒಂದು ಸೆಟಪ್ ಹಂಗೈತಿಲ್ಲ ತೋರಿಸ್ತೀನಿ ತಡ್ರಿ ನಿಮಗೆ ಈ ಸಲ. ಸೊ ಏನರ ಮಾಡಿದ್ರೆ ಒಂದು ಹೊಸ ಮಾಡೋಕ್ಕೆ ಸಾಧ್ಯ. ಸೊ ಅದ್ರ ಸಂಬಂಧ ಹಿಂಗೈತೆ ನೋಡಿ ಸೆಟಪ್. ಇದು ಮಾಡತ್ತಿದ್ದೆ P C P C table ಬಿಟ್ಟು ಕೆಳಗೆ ಬಂದ್ಬಿಟ್ಟು ಬೆಡ್ ಮೇಲೆ ಇಟ್ಬಿಟ್ಟಿನಿ. ಇದು ರಿಫ್ಲೆಕ್ಟರ್ ಆ್ಯಂಡ್ ಇದು ಇದ್ರದ್ದೊಂದು ಮಿರರ್, ಇದ್ರದ್ದೊಂದು ದೊಡ್ಡ ಕತೆ ಐತಿ. ಟ್ಯೂಬ್ಲೈಟ್ ಗಿಬ್ಲೈಟ್ ನೋಡ್ರಿ ಹೆಂಗೆ ತುರ್ಕಿನ ಬ್ಯಾಗ್ನಾಗ. ಎಷ್ಟು ಆ ಚಾನಲ್. ಮತ್ತು ಇನ್ನೊಂದು ಆಲ್ರೆಡಿ ನಿಮ್ ನಿಮ್ಗೆ ಗೊತ್ತನ, ಒಂದು ಚಾನಲ್ ಮಾಡೋದ್ರಲ್ಲಿ ಇನ್ನೂ ಒಂದು ಇನ್ನೂ ಮತ್ತೊಂದು ಮತ್ತೊಂದು ಚಾನಲ್ ಹುಡ್ಕಾಡತ್ತಿ, ಮತ್ತೊಂದು ಮತ್ತೊಂದು ಚಾನಲ್ ಕ್ರಿಯೇಟ್ ಮಾಡತ್ತೀನಿ. That is the best thing you know ನನ್ನ ಬಗ್ಗೆ ಹೇಳ್ಬೇಕಂದ್ರೆ. ಸೊ ಅಂದ್ರೆ ಬಿಡಂಗಿಲ್ಲ ಅದನ್ನು, ಮತ್ತೆ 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 ಹೊಸ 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 ರೀತಿಯಲ್ಲಿ ಮತ್ತೆ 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 ಮಾಡ್ ಮಾಡ್ಕೋತ ಹೋಗೋದು. ಏನಾರ ಒಂದು ಮಾಡೋದು, ಏನಾರ ಒಂದು ಆತೈತಿ, ಏನಾರ ಒಂದು ಆಯ್ತಂದ್ರೆ ನಾವು ಒಂದು ಏನಾರ ಒಂದು ಆಗ್ತೀವಿ.
ಯಾಕೋ ಯೋಗರಾಜ್ ಭಟ್ ಮಾತಾಡಂಗಾಯ್ತು ನನಗೊಂದು ಸೆಕೆಂಡ್. ಸೊ ಈಗ ಮತ್ತೊಂದು ಆ ಚಾನಲ್ದ ಒಂದು ವಿಡಿಯೋ ಆಲ್ರೆಡಿ ಮಾಡೀನಿ, ಅಂದ್ರೆ ಅದ್ರ ಬಗ್ಗೆ ಮಾಡೀನಿ, ಹೆಂಗೆ ಏನು ಮಾಡ್ತೀನಿ ವಿಡಿಯೋ ಅಂತೇಳಿ ಎಲ್ಲ ಮಾಡೀನಿ. ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಒಂದು ವಿಡಿಯೋ ಮಾಡೀನಿ. ಈಗ ರೀಸೆಂಟಾಗಿ ಶೂಟ್ ಮಾಡಿದೆ ಒಂದು ವಿಡಿಯೋ, ಅಂದ್ರೆ ಈ ಮೊಬೈಲ್ ಬಗ್ಗೆ ಒಂದು ವಿಡಿಯೋ ಶೂಟ್ ಮಾಡೀನಿ. ಅದರ ಅವಶ್ಯಕತೆಗಳು, ಆಗು ಹೋಗುಗಳು, ಉಪಯೋಗಗಳು ನನಗನ್ಸಿದ್ದು ನಾನು ಮಾಡ್ತಾಯಿದ್ದೀನಿ, ನಿಮಗನ್ಸಿದ್ದು ನೀವು ಮಾಡಿ ಅಷ್ಟೇ.
ಆಯಿತು, ಆಮೇಲೆ
ಈಗ ನಾ ಮತ್ತೊಂದು ಚಾನಲ್ ಒಂದು ಟಾಪಿಕ್ ಏನೋ ತಲೆಗೆ ಬಂದೈತಿ, ಸೊ ಅದನ್ನು ಸೆಟಪ್ ಮಾಡ್ತೀನಿ, ನೋಡಮ್ ಹೆಂಗೆ ಬರ್ತೈತೆ ಅಂತೇಳಿ ಒಂದು ಟ್ರಯಲ್ ನೋಡ್ಬಿಡಮ್. ಯಾಕಂದ್ರೆ ಒಂದಕ್ಕೆ ಲೈಟ್ ಹೋಗ್ತಾವ, ಟೈಮ್ ಆಲ್ರೆಡಿ ಸಾರಿ ಎರಡಕ್ಕೆ ಹೋಗ್ತಾವ, ಟೈಮ್ ಆಲ್ರೆಡಿ ಒಂದಾಗೈತಿ. ಸೊ ಜಲ್ದಿ ಜಲ್ದಿ ಸೆಟಪ್ ಮಾಡಬೇಕು. ಮತ್ತೇನಾದರೂ ವಿಶೇಷ ವಿಶಿಷ್ಟ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ನಿಮಗೆ ತೋರಿಸ್ತೀನಿ. ಅಲ್ಲಿವರೆಗೂ ಒಂದೇ ಸೆಕೆಂಡ್ ವಾಪಸ್ ಬರ್ತೀನಿ ಮತ್ತೆ. Hello dreamers, this is next day, ಅಂದ್ರೆ ಮೂವತ್ತೊಂದು. ಓಕೆ, ಮನುಷ್ಯನ ಜೀವನದಾಗ ಒಂದು ಅದ್ಭುತ ಏನ್ರ ಇದ್ರೆ, ಒಂದು ಒನ್ ಆಫ್ the ಅದ್ಭುತದಾಗ ಏನ್ರ ಒಂದು ಇತ್ತಂದ್ರೆ ಅದು ನಾಳೆ ಅಂತ. ನಾಳಿದ್ದಲ್ಲ, ರಮೇಶ್ ಅರವಿಂದ್ ಇದ್ದು, Ramesh Aravind sir. So plastic bat ತರಿಸಿದ್ವಿ ಒಂದು, ಆ ಬ್ಯಾಟಿನ ಅನ್ಬಾಕ್ಸಿಂಗ್ ರಿವ್ಯೂ ಆ ಚಾನಲ್ದಾಗ ಮಾಡೋಮಂತೇಳಿ. ಸೊ ದೊಡ್ಡವ್ರಿಗೆ ಅಂತಲ್ಲ, ಅಟ್ಟೇನು ಹೇಳ್ಕೊಳಂಗೇನು ರಾ ರೇಂಜ್ಗೇನು ಕ್ವಾಲಿಟಿ ಇಲ್ಲ, ಸಣ್ಣವ್ರಿಗೆ okay, eighteen plus okay, but twenty two twenty three plus ನಡೀದಿಲ್ಲ ಭಾಳ ಜೋರು ಹೊಡೆದ್ರೆ. ಸೊ ವಿಡಿಯೋ ಮಾಡೋಣ ಅದ್ರ ಬಗ್ಗೆ. ಇಷ್ಟೇ ಈಗಿನ ವಿಶೇಷತೆ, ಮತ್ತೇನು ಅಂಥ ವಿಶೇಷತೆ ಇದ್ದಿದ್ದಿಲ್ಲ ತೋರ್ಸೋದಕ್ಕೆ ಇವತ್ತು ವಿಡಿಯೋ ಚಾಲೂ ಮಾಡಿ ಮತ್ತೆ ಸಿಗುತ್ತಡಿ ವಿಡಿಯೋ ಮಾಡಿ. ಹಲೋ ಡ್ರೀಮರ್ಸ್, ಏನಪ್ಪ ಅಂದ್ರೆ ಒಂದು ಸೀರಿಯಸ್ ಸೀರಿಯಸ್ ಒಂದು ಒಂದೇನೋ ಮಾತಾಡ್ಬೇಕಾಗಿತ್ತು, ಯಾರನ್ನ ಕೇಳ್ರಿ. ಸೊ ಬೇರೆ ಭಾಷೆದಾಗ ಮಾಡ್ಲಿಕ್ಕೆ ಏನಿಲ್ಲ, ಈಗ ಹಿಂದಿದಾಗ ಇಂಗ್ಲೀಷ್ದಾಗ ಭಾಷೆ ಬರಲ್ಲ ಅಂತಲ್ಲ, ಇಂಥ ಕನ್ನಡನೇ ಕಲ್ತೀವಂತ ನಮ್ಮ ಭಾಷೆ, ಇನ್ನು ಅವೆಲ್ಲ ಯಾವ ಲೆಕ್ಕ ಅಂದ್ರೆ ಹ್ಞೂ ಬರಲ್ಲ ಅಂತಲ್ಲ. ಸೊ ನಾವು ಈ ಕನ್ನಡದ ಕಂಟೆಂಟ್ ಈ ಕನ್ನಡದ ಓಡಲಾಗೈತಿ ಅಥವಾ ಕನ್ನಡದ ನೋಡಲಾಗ್ಯಾರ ಯಾರು ನೋಡಲಾಗ್ಯಾರ ಭಾಳ ಜನ ಸಜೆಷನ್ ಮಾಡ್ತಿರ್ತಾರೆ ಕೆಲವೊಮ್ಮೆ, ಹಿಂದಿದಾಗ ಮಾಡು ಇಂಗ್ಲೀಷ್ನಾಗ ಮಾಡು ಅಂತೇಳಿ. ಮಾಡೋಕ್ಕೇನು ಇದಿಲ್ಲ, ಬಟ್ ನಮ್ಮ ಅಭಿಮಾನ, ಭಾಷೆ ಮೇಲಿನ ಅಭಿಮಾನ ಕಾಡುತ್ತೆ. ಸೀರಿಯಸ್ ಹೇಳತ್ತೀನಿ, ಅದು ಕರೆಗೂ ನಾವು ಬೇರೆ ಭಾಷೆ ಮಾಡ ಕಂಟೆಂಟ್ ಮಾಡಕ್ಕೆ ಹೋದಿವಿ ಅಂದ್ರೆ ನಮಗೆ ಒಂಥರ ಆಗ್ತೈತಿ. ಸೊ ಅದಕ್ಕೆ ನಾವು ನೋಡ್ಲಿ ಬಿಡ್ಲಿ ಎಂದೆಂದಿಗೂ ಕನ್ನಡ, ಅದಕ್ಕೆ ಕನ್ನಡದ ವಿಡಿಯೋ ಮಾಡ್ತಿರ್ತೀವಿ ನಾವು. ಸೊ ಈ ಸದ್ದ ಇದರ ಅನ್ಬಾಕ್ಸಿಂಗ್ ಮಾಡ್ಬೇಕ ಚಾನಲ್ ವಿಡಿಯೋ ಅಂತ ಹೇಳಿ ಕರೆ ತೊಗೊಂಡು ಕೂತೀನಿ.
ಸೊ ಪಟ ಪಟ ವಿಡಿಯೋ ಮಾಡೋಣ ಅಂತ ಹಂಗೆ ಮಾಡಿ ಸ್ವಲ್ಪ ಹೊರಗು ಟ್ರಯಲ್ ಮಾಡೋನು. ನೋಡೋಣ ಹೆಂಗೈತೆ ಬ್ಯಾಟ್. ಹೇಳ ನಾ ಹೇಳಿಲ್ಲ ಮುಂಜಾನೆ, ಸ್ವಲ್ಪ ವೇಟ್ ಒಂದು ಎಂಟುನೂರ ಐವತ್ತು ಗ್ರಾಮ್ ಏನೈತಿ ಆ ರೇಂಜಿಗೆ ಅಂದ್ರೆ ಓಕೆ. ನಾಲ್ಕುನೂರು ರೂಪಾಯಿ ಎಷ್ಟು ಎಲ್ಲ ನಾಲ್ಕುನೂರು ನಾಲ್ಕುನೂರ ಹತ್ತು ರೂಪಾಯಿ ಕೊಟ್ಟಿದ್ವಿ. ಆ ನಾಲ್ಕುನೂರು ರೂಪಾಯಿ ವರ್ತ್ ಏನು ಅಡ್ಡಿಲ್ಲ, ಪ್ರಾಕ್ಟೀಸ್ ಮಾಡೋಕೆ ಆರಾಮ್ ಹೊಡಿಬೋದು, ಏನು ಇದು ಇಲ್ಲ. ನೋಡ್ರಿ ಫುಲ್ ಗ್ರಿಪ್ ಐತಿ, ಸರಿ ಗ್ರಿಪ್ ಅಲ್ಲಿ ಹಾರ್ಡ್ ಐತಿ, ಇಲ್ಲಿ ಗ್ರಿಪ್ ಐತಿ, ಅಲ್ಲಿ ಹೊರಗೆ ತೋರಿಸ್ತೀನಿ ಇದ್ರಲ್ಲಿ ಹೊಡೆದ ಆಮೇಲೆ. ಸೊ ಅದ್ರಕ್ಕಿಂತ ಮೊದಲು ಇದೊಂದು ವಿಡಿಯೋ ಮಾಡ್ತೀನಿ ಹೆಂಗೆ ನಾವು ಹೂ ಹೂ ಚಲೋ ಆ ಚಾನಲ್ದಾಗ ಸಿಗ್ತೈತಿ ನೋಡ್ರಿ ಬ್ಯಾಟಿಂದ ಫುಲ್ ಕ್ವಾಲಿಟಿ ಕ್ಲಾರಿಟಿ ಹೆಂಗೆ ಇರ್ತೈತೆ ಅಂತೇಳಿ ಚೆಕ್ ಮಾಡಿ. ಮಳಿ ಅದಕ್ಕೆ ಇಂಪಾರ್ಟೆಂಟ್ ಅಂತ ಇದಕ್ಕೆ ಹೇಳು. ಸೊ ನೋಡೋಕೆ ಒಂಥರ ಅದೇ ನಮಗೆ ಸ್ವಲ್ಪ ಯಾವಾಗಾರ ನಮಗೂ ಊಟ ಕಡಿಮೆ ಇದ್ರೆ ಹೆಂಗೆ ಹೆಂಗೆ ಆಡ್ತಿರ್ತೀವಿ, ಅಟ್ಟೆಟೋ ಸಿಟಿಗೇರ್ತಿರ್ತೀವಿ ಮನ್ಯಾಗ. ಫಾರ್ your kind information ಹೇಳತ್ತೀನ, ಮಳೆ ಇರಲಿಲ್ಲ ಅಂದ್ರೆ ಪ್ರಾಣಿಗಳು ಜಾನುವಾರುಗಳು ಅಂದ್ರೆ ಸಾಕು, ಈ ದನಗಳಿಗೆ ಎಷ್ಟು ಹೈರಾಣ ಆತಂದ್ರೆ ನೋಡ್ರಿ. ಇಲ್ಲಿ ಮೇವು ಹಾಕಿದ್ವಿ, ಇಲ್ಲಿನೂ ಇಷ್ಟು ಇಷ್ಟು ಮೇವು ಐತಿ, ಏನು ಫರಕ್ ಬೀಳೋದಿಲ್ಲ. ಯಾವತ್ತೂ ಇವು ದನಗಳಿಗೆ ಸ್ವಲ್ಪ ತಿರ್ಗಾಡಿ ಮೇಯ್ಬೇಕು, ಆ್ಯಂಡ್ ಸ್ವಲ್ಪ ಇಲ್ಲಿ ಸ್ವಲ್ಪ ಹಸಿ ಹುಲ್ಲು ಬೇಕು, ಹಸಿ ಮೇವು ಬೇಕು. ಅದು ಇರ್ಲಾರೆ ನೋಡ್ರಿ ಎಮ್ಮೆ ಹಂಗೈತಿ, ಫುಲ್ ಸೊರಗೈತಿ. ಯಾಕೆ ತಿನ್ನವಲ್ತು, don't know the reason, reason ಏನು ಗೊತ್ತಿಲ್ಲ. ಇಲ್ಲಿ ಅದರ ಮಕ್ಕಳು ಶಾ ಮಳೆ ಇದ್ರೇನೆ ಎಲ್ಲ ಚಂದ ಇಲ್ಲಿ, ಇಲ್ಲ ಅಂದ್ರೆ ಇಲ್ಲ ಮಾರೆ. ಆಯ್ತಾ?
ಹಿಂಗಾಡ್ ನೀನೇ ಆಡೋತಿ.
ಬ್ಯಾಟ್ ಬ್ಯಾಟ್ ಟೆಸ್ಟ್ ಮಾಡ್ಲಿಕ್ಕೆ ನೋಡ್ರಿ, ಒಬ್ಬನ್ ಚಾಲನ್ ಚಾಲನ್ ಕರ್ಸಿದೀವಿ, ಚಹಲ. ಈಚೆ ಕಡೆ ಯಾರು ಬುಮ್ರಾ ಅಂತ ನೋಡು. ಬ್ಯಾಟ್ ಟೆಸ್ಟ್ ಮಾಡಕ್ ಬೌಲರ್ನ ಕರ್ಸಿದೀವಿ. ಇಲ್ಲಿ ಕೆಲ್ ಇಲ್ಲಿ ಎಲ್ಲಿ ಇದು ವೀಕ್ನೆಸ್ ಪಾಯಿಂಟ್ ಹೇಳ್ತೀನಿ ಕೇಳ್ರಿ. ಈಗ ಇದು ಒಂದು ಹ್ಯಾಂಡ್ ಒಂದು ಬಿಟ್ರೆ ಇಲ್ಲಿ ಪೂರಾ ದಂಡಿಗೆ ಫುಲ್ ಒಳಗ ಮತ್ತೆ ಸ್ವಲ್ಪ ಸಾಫ್ಟ್ ಐತಿ, ಹಾರ್ಡ್ ಇಲ್ಲ. ಡಬಲ್ ಟೆನ್ನಿಸ್ ಅದ. ಹ್ಯಾಂಡ್ ಹ್ಯಾಂಡ್ ಅಷ್ಟು ಇದಿಲ್ಲ ಇಲ್ಲಿ, ಈ ಈ ಪೊಸಿಷನ್ದಾಗ ಸ್ವಲ್ಪ ವೀಕ್ ಐತಿ ಭಾಳ ಹ್ಯಾಂಡ್. ನೋಡ ಸೌಂಡ್ ಹೆಚ್ಚಿಗೆ ಐತ್ಲ. ಅಭಿಮಾನಿಗಳೆಲ್ಲ ಶಾಂತ ರೀತಿಯಿಂದ ವರ್ತಿಸ್ಬೇಕು, ಸಮಾಧಾನ.
ಸಮಾಧಾನ ಸಮ
ಅಭಿಮಾನಿಗಳು ಅಭಿಮಾನಿಗಳೆಲ್ಲ ಶಾಂತ ರೀತಿಯಿಂದ ವರ್ತಿಸ್ಬೇಕು, ಸಮಾಧಾನ.
ಏ
ಭಾಳ ಎಕ್ಸೈಟ್ ಆಗ್ಬೇಡ್ರಿ, ನಾ ಹೊಡೆದಿನ ನನ್ನ ಮತ್ತೆ. ಏ ಬಾಲರ್ ಚೇಂಜ್ ಮಾಡ್ರ ಮೊದ್ಲ, ಬಾಲರ್ ಸರಿ ಇಲ್ಲ ನೋಡಿ, ಬಾಲರ್ ಚೇಂಜ್ ಮಾಡ್ರಿ.
ಏ ಹಾ ಈಗ ಕೊಹ್ಲಿ ಅವ್ರು ಬಂದ್ರು, ಕೊಹ್ಲಿ ಕೊಹ್ಲಿ ಬಂದ.
ತಡಿ.
ಏಯ್
ಮೌನಿ ನಾನು ನಗುವಾಗ ನೀನು.
ನೋಡೋಣ ಉಚಿತೈತಿ ಯಾಕಂದ್ರೆ
ಸ್ವಲ್ಪ ದೊಡ್ಡ ದೊಡ್ಡ ಶಾರ್ಟ್ ಬಿತ್ತ, ಲೈಟಾಗಿ ಒಳಗೆ ಹೋಯ್ತು ಅನ್ಸ್ತದೆ. ಒಳಗೆ ಹೋಯ್ತೇನೆ ಇಲ್ಲಿ ಮೊದ್ಲೇ ಹೆಂಗದ? ಹಾ,
ಹೆಂಗದ?
ಸೊ ಚಹಲ್ ಅವರು ಬ್ಯಾಟ್ ಅನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ. ಏ ಇನ್ನೊಂದ್ ಸ್ವಲ್ಪ ಕೆತ್ ಕೊಡ್ರಿ.
ಈ ಕಡೆ ತಗೊಂಬರ್ರಿ, ಈ ಕಡೆ ತಗೊಂಬರ್ರಿ. ವೆಲ್ಡಿಂಗ್ ಹೊಡ್ತೀನಿ.
ಬಾಲ್ ಕಳೆದು ಹುಡ್ಕಾಳಕ್ ಹೋಗ್ಯಾರ ನೋಡಲ್ಲಿ ಬುಮ್ರಾ ಅಲ್ಲಿಗ.
ಚಪ್ಪ.
ಈ ಕ್ರಿಕೆಟ್ ಕ್ರಿಕೆಟ್ನಾಗ ಹೆಚ್ಚಿನ ಟೈಮ್ ಇದ್ರಾಗ ಹೋಗ್ತದ ಬಾಲ್ ಹುಡ್ಕಾಡದ್ರಾಗ.
ಏ
ಸ್ವಲ್ಪ ನಮ್ ಗ್ರೌಂಡ್ ಸರಿ ಇಲ್ಲ, ಭಾಳ ಇದು ಮಾಡ್ಬಿಟ್ರ, ಹಾರ್ಡ್ ಮಾಡ್ರ ಅದಕ್ಕೆ. ಇಲ್ಲೆಲ್ಲ ಶಾರ್ಟ್ ಬೀಳುತ್ತ ನೋಡ್ರಿ. ಅಂದ್ರ ಸೊ ಪ್ಲಾಸ್ಟಿಕ್ ಬ್ಯಾಟ್ಲಿ ಅಂತೂ ಎಂದೂ ಆಡಿ, ಸೊ ಅದಕ್ಕೆ ಅಂಜಿ ಅಂಜಿ ಹೊಡ್ಯಾದ ನೋಡ್ದ. ಅಕಸ್ಮಾತ್ ತರದೇ ಇವತ್ತಷ್ಟಲ್ಲ ಪಾಪ ಅವ್ರ ಹುಡುಗರು ಮತ್ತೆ ಹೊಡೆದವ್ರ ಕೈ ಕೊಡಬಾರ್ದು ಅನ್ನೋ ಅಷ್ಟೇ, ಮತ್ತೇನಿಲ್ಲ. ನಾಲ್ಕುನೂರು ರೂಪಾಯಿ ಕೊಟ್ರು ಮೊದ್ಲಿ.
ಈ ಸೈಡ್. ಏ ಗ್ಯಾಚ್ ಬಿಟ್ಟು ಪಾರ.
ಕ್ಯಾಚ್ ಬಿಟ್ಟ
ಹೇ
ಸೌಂಡ್ ಹೆಂಗ ಜಾಸ್ತಿ ಐತ. ಈ ಈ ಬಿದ್ದಂಗ ಬಿದ್ದಂಗ ಒಳ ಹಾಲೋ ಹಾಲೋ ಐತಿ, ಸಾಲಿಡ್ ಇಲ್ಲ. ಇದೊಂದು ಕೊರ್ಮಾರ ಹಾಲೋ ಬ್ಯಾಟ್ ಐತಿ. ಹೊಡ್ದಂಗ ಹೊಡ್ದಂಗ ಸ್ಟಿಕರ್ದಾಗ ಇಲ್ಲಿ ಇಯರ್ ನೋಡ್ರಿ ಹೆಂಗ್ ಪಾಪ್ ಅಪ್ ಆಗತ್ತವ.
ಸಿಗ್ತದ
ಸ್ಟಿಕರ್ ಹೋಗ್ತಾವ ನಿಂದ್ರಲ್ಲ.
ತೆಗೆದು ಬಿಡ್ತಾ.
ಚಾಲ ಏಯ್.
ಓ
ಸೊ ಬಾಲು ಗ್ರೌಂಡ್ ಬಿಟ್ಟು ಹೊರಗೆ ಹೋಗ್ಯದ. ಬ್ಯಾಟ್ರಿ ಇದು ವಿಡಿಯೋ ಇಟ್ಟಿದ್ದಲ್ಲಿ ವಿಡಿಯೋ ಸ್ಟಕ್ ಆಗೈತೆ, ಎಲ್ಲಿ ತನಕ ಬಂದೈತೆ ಗೊತ್ತಿಲ್ಲ, ಎಡಿಟ್ ಮಾಡೋ ಮುಂದೆ ಗೊತ್ತೇ. ಬರ್ರಿ ರಿವ್ಯೂ ಕೇಳೋಣ ಬರ್ರಿ ರಿವ್ಯೂ. ಹೆಂಗ್ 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 ಹೆಂಗದ ಬ್ಯಾಟ? ಬೆಂಕಿ
ಬ್ಯಾಂಕ್.
ಜೋರ್ ಜೋರ್ ಹೊಡೆದ್ರೆ ಉಳಿತದ ಇಲ್ಲ? ಹಾಂ, ಡೌಟ? ಆನೆಸ್ಟ್ ಆನೆಸ್ಟ್ ರಿಯಾಕ್ಷನ್ ಕೊಡ್ರಿ ಅದಕ್ಕೆ. ಹೊಡೆದ್ರಿ ಇಲ್ಲ ಇಡ್ತಾನ ಹೆಂಗ ಬೆಂಕಿ ತೊಬೋದ? ನಮ್ಮಂತವ್ರು ತೊಬೋದ ಅಂತಾರ. ಹಂಗಿದ್ದವ್ರು ತೋರಿ, ನಮ್ಮಂತವ್ರು ತೊಗೊಳಕ್ ಹೋಗ್ಬೇಡ್ರಿ. ತೊಗೊಂಡ್ರೆ ಅಂದ್ರೆ ಉಳಿದಿಲ್ಲ ಬ್ಯಾಟ್. ಹಿಂಗೆ ಹೊಡೆದ್ರೆ ಅಂತ ಅಂದ್ರೆ ಹಂಗೈತೆ, ಹೊಡೆದಿಲ್ಲ ಇನ್ನ ಏನು ನೋಡಿದ್ರಲ್ಲ. ಸ್ವಲ್ಪ ಎಕ್ಸ್ಟ್ರಾ ಪವರ್ ಹಾಕಿದ್ರೆ ಅಂದ್ರೆ ನಾ ಫುಲ್ ಪವರ್ ಹಾಕಿಲ್ಲ ನಾನು. ಭಾಳ ಒಂದು twenty twenty five twenty five ಇನ್ನೂ ಇಲ್ಲ, ಟ್ವೆಂಟಿ ಪರ್ಸೆಂಟ್ ಪವರ್ ಹಾಕಿರ್ಬೇಕಟ್ಟೆ. ಫುಲ್ ಹಾಕಿದ್ರೆ ಏನಾಯ್ತು ಗೊತ್ತಿಲ್ಲ. ಹೊಡ್ ಹೊಡೆದ್ರೆ ದಬ್ಬ ಬಡಂಗ ಎಕ್ಸ್ಟ್ರಾ ಯಾಕೆ ಹಾಲು ಐತಿಲ್ಲ ಒಳಗೆ, ಸಾಲಿಡ್ ಇಲ್ಲ, ದಬ್ಬ ನೋಡೋದು. ಇಷ್ಟು ನಮ್ಮ ದಿನನಿತ್ಯದ ಬದುಕು ಹಿಂಗೆ ನಡೆದೈತಿ ಈಗ. ಸೊ ಸಿಗೋಣ ಮುಂದಿನ ನೋಡಿದಾಗ. As always, don't worry, don't hate, give more, accept less and live simply. See you next vlog at any time, because miracles are happen anywhere, anytime and any place in my life. A life is beautiful. Don't ever quit it. ಅಭಿಮಾನಿಗಳೆಲ್ಲ ಶಾಂತ ರೀತಿಯಲ್ಲಿ ವರ್ತಿಸ್ಬೇಕು, ಸಮಾಧಾನ.
ಏ ಹಗ್ಗ ಹರಿತ ಹರಿತ.
ಏ ಬೇಡ, ಸರ್ಪಳಿ ಗಿರ್ಪಳಿ ಹರ್ಕೊಂಡಿರಿ ಮತ್ತೆ. ಇರ್ಲಿ ಇರ್ಲಿ, ನಾ ಬಂದ ಬರ್ತೀನಿ, ಅಲ್ಲೇ ಬರ್ತೀನಿ, ಫೋಟೋ ತಗೋ. ಹ್ಞೂ.